ರಾಘವ ಎಂಬ ಯುವಕ ಹೊಸದಾಗಿ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದ್ದ. ಮಧ್ಯಮ ವರ್ಗದ ಕುಟುಂಬ, ದೊಡ್ಡ ಕನಸುಗಳು, ಆದರೆ ಹೃದಯದಲ್ಲಿ ಗಟ್ಟಿಯಾದ ಸತ್ಯಪ್ರಿಯತೆ. ಒಂದು ದಿನ ಕಂಪನಿಯ ಪ್ರಮುಖ ಪ್ರಾಜೆಕ್ಟ್ನ ಲೆಕ್ಕದಲ್ಲಿ ದೊಡ್ಡ ತಪ್ಪು ನಡೆಯಿತು. ಆ ತಪ್ಪಿನಿಂದ ಕಂಪನಿಗೆ ಲಕ್ಷಾಂತರ ನಷ್ಟವಾಗುವ ಸಾಧ್ಯತೆಯಿತ್ತು. ಮ್ಯಾನೇಜರ್ ಸಭೆಯಲ್ಲಿ ಕೇಳಿದ್ರು, ಈ ತಪ್ಪಿಗೆ ಯಾರು ಕಾರಣ? ಎಲ್ಲರೂ ಮೌನ. ಅನುಭವಿ ಉದ್ಯೋಗಿಗಳೇ ಇದ್ರು, ಆದರೆ ಯಾರೂ ಮುಂದೆ ಬರ್ಲಿಲ್ಲ. ರಾಘವನ ಹೃದಯ ಬಡಿದಂತೆ ಆಯಿತು. ತಪ್ಪು ಸಂಪೂರ್ಣ ಅವನದಾಗಿರಲಿಲ್ಲ, ಆದರೆ ಅಂತಿಮ ಪರಿಶೀಲನೆ ಅವನ ಕೈಯಿಂದಲೇ ಆಗಿತ್ತು. ಸ್ವಲ್ಪ ಕ್ಷಣ ಯೋಚಿಸಿ ಆತ ನಿಧಾನವಾಗಿ ಎದ್ದು ನಿಂತು ಹೇಳಿದ, ಸರ್, ಈ ತಪ್ಪು ನನ್ನ ಗಮನ ತಪ್ಪಿದ ಕಾರಣವಾಗಿದೆ. ಜವಾಬ್ದಾರಿ ನಾನು ತೆಗೆದುಕೊಳ್ಳುತ್ತೇನೆ. ಸಭಾ ಕೊಠಡಿಯಲ್ಲಿ ಮೌನ ಆವರಿಸಿತು. ಮ್ಯಾನೇಜರ್ ಗದರಿಸಿದರು. ರಾಘವನಿಗೆ ಭಯ, ಕೆಲಸ ಹೋಗಬಹುದೆಂಬ ಆತಂಕ. ಆದರೆ ಆ ಸತ್ಯ ಒಪ್ಪಿಗೆಯೇ ಸಮಸ್ಯೆಯ ಮೂಲವನ್ನು ಬೇಗ ಪತ್ತೆ ಹಚ್ಚಲು ಸಹಾಯ ಮಾಡಿತು. ತಪ್ಪನ್ನು ತಕ್ಷಣ ಸರಿಪಡಿಸಲಾಯಿತು. ದೊಡ್ಡ ನಷ್ಟ ತಪ್ಪಿತು. ಕೆಲ ದಿನಗಳ ನಂತರ ಮ್ಯಾನೇಜರ್ ರಾಘವನನ್ನು ಕರೆದು ಹೇಳಿದರು, ತಪ್ಪಿಗಿಂತ ದೊಡ್ಡದು ನಿನ್ನ ಸತ್ಯವಂತಿಕೆ, ನಿನ್ನ ಮೇಲೆ ನಂಬಿಕೆಯಿದೆ. ಆ ದಿನ ರಾಘವನ ಸ್ಥಾನಮಾನ ಮಾತ್ರವಲ್ಲ, ಅವನ ಆತ್ಮವಿಶ್ವಾಸವೂ ಬೆಳೆಯಿತು. ಒಂದು ಸಣ್ಣ ಸತ್ಯ ಒಂದು ದೊಡ್ಡ ಬದಲಾವಣೆ ತಂದಿತು.